ಪದವಿ ಪೂರ್ವ ಕಾಲೇಜುಗಳ ಕ್ರೀಡಾಕೂಟದಲ್ಲಿ ಸರ್ಕಾರಿ ಕಾಲೇಜಿನ ಕ್ರೀಡಾಪಟು ವಿದ್ಯಾರ್ಥಿಗಳಿಗೆ ಮೋಸ ಆಗಿದೆ ಎಂದು ಆರೋಪಿಸಿ ಚನ್ನರಾಯಪಟ್ಟಣ ತಾಲೂಕು ಕ್ರೀಡಾಂಗಣದಲ್ಲಿ ಮಾಜಿ ಶಾಸಕ ಎಂ.ಎ. ಗೋಪಾಲಸ್ವಾಮಿ ಕಾರು ತಡೆದು ವಿದ್ಯಾರ್ಥಿಗಳು ಪ್ರತಿಭಟಿಸಿದರು. ರೆಫ್ರಿಗಳು ಖಾಸಗಿ ಕಾಲೇಜುಗಳ ಪರವಾಗಿ ನಿಲ್ಲುತ್ತಿದ್ದಾರೆ. Shravanabelagola Uttenahalli Simhadri excellence P U college ಕ್ರೀಡಾಕೂಟದ ಆತಿಥ್ಯ ವಹಿಸಿರುವುದರಿಂದ ಅದೇ ಕಾಲೇಜಿಗೆ ಬಹುಮಾನ ಬರುವಂತೆ ರೆಫ್ರಿಗಳು ತೀರ್ಪು ನೀಡುತ್ತಿದ್ದಾರೆ. ಇದಕ್ಕೆ ಸಿಂಹಾದ್ರಿ ಕಾಲೇಜಿನ ಆಡಳಿತ ಮಂಡಳಿ ಕುಮ್ಮಕ್ಕು ನೀಡುತ್ತಿದೆ ಎಂದು ವಿದ್ಯಾರ್ಥಿಗಳು ಆರೋಪಿಸಿದ್ದಾರೆ. ನಮಗೆ ಆಗಿರುವ ಅನ್ಯಾಯಕ್ಕೆ ದಯಮಾಡಿ ನ್ಯಾಯ ಕೊಡಬೇಕು ಎಂದು ವಿದ್ಯಾರ್ಥಿಗಳು ಕಣ್ಣೀರಿಟ್ಟರು. ಶಿಸ್ತು ಸಮಿತಿಯು ಕೂಡಲೇ ಸಮಸ್ಯೆ ಬಗೆಹರಿಸುವಂತೆ ಮಾಜಿ ಶಾಸಕ ಎಂ.ಎ. ಗೋಪಾಲಸ್ವಾಮಿ ಸೂಚಿಸಿದ್ದಾರೆ.
ಲಾಸ್ಟ್ ರೈಡ್ ಇಲ್ಲ, ಅವ್ರಾದ್ರೂ ಕೊಟ್ಟಾರೆ. ಒಬ್ರು ರೆಫ್ರಿ ಅಂದ್ರೆ ರೆಫ್ರಿ ನಿಲ್ಸಕ್ ಹೋಗೋರೆ, ಇನ್ನೊಬ್ರು ಹೋಗಿ ಅಂತ ಕಳ್ಸವ್ರೆ. ರೈಡ್ ಇಲ್ಲ. ಒಂದ್ ಪಾಯಿಂಟ್ ಒಂದ್ ಪಾಯಿಂಟ್ ಇಂದ ನಾವು ಗೆದ್ದಿದೀವಿ, ಅದೇ ಫೈನಲ್.
ಸ್ಪಾನ್ಸರ್ ಮಾಡೋರೆ, ಆ ಕಾಲೇಜವರು ಸ್ಪಾನ್ಸರ್ ಮಾಡೋರೆ, ಆ ಉದ್ದೇಶದಿಂದ ಅವರು ಸಪೋರ್ಟ್ ಮಾಡ್ತಾವ್ರೆ ಅಷ್ಟೇ. ಇಲ್ಲಿ ಎರಡು ಟೀಮ್ ಮೋಸ ಮಾಡಿದ್ರೆ ಒಂದ್ ಟೀಮ್ ಎರಡು ಟೀಮ್ ನಾವು
ಅವ್ರ ಅಪೋಸಿಟ್ ವೈಸ್ ಕ್ಯಾಪ್ಟನ್, ರೆಫ್ರಿ ಎಲ್ಲ ಕೂರ್ಸ್ಕೊಂಡು ಒಂದು ಒಂದು ಶಿಸ್ತು ಕಮಿಟಿ ಇದ್ದೇ ಇರ್ತಪ್ಪ ಯಾವಾಗ.
ನಿಮ್ಗೆ ಗೊತ್ತಾಯ್ತಲ್ಲ ಸರ್, ಇದು
ನಿಮ್ಮನ್ನ ಇಬ್ಬರು ಕರಿಬೇಕು, ನಿಮ್ಮನ್ನ ಕರೆಯಲ್ಲ ಅದು. ನಿಮ್ಮನ್ನ ಯಾರು ಕಳಿಸ್ತಾರೆ? ಕ್ಯಾಪ್ಟನ್ ಇಬ್ರು ಮಾತಾಡಬೇಕು ಕೂತ್ಕೊಂಡು ಇದನ್ನ ವಿಡಿಯೋ ತೋರಿಸ್ಬಿಟ್ಟು ಬಗೆಹರಿಸಿ ಅಂತ ಹೇಳಿದ್ವಿ. ಇಲ್ಲ ರೀ ಮ್ಯಾಚ್ ಅಲ್ಲಿ ಏನ್ ಗೊತ್ತೇನಪ್ಪ ನಾನು
ಹಂಗೆ ಬೆಸ್ಟ್ ಆಫ್ ಫೈವ್ ಮ್ಯಾಚ್ ಆಡ್ಸಕ್ಕೆ ಇನ್ನೇನು ಬೇಡ.
ಈಗ ಈಗ ಮ್ಯಾಚ್ ಮುಗಿಬಿಡ್ತಾ ಇನ್ನು
ಜರ್ಸಿ ಹೊರಡ ಹಿಂಗ್ ಮಾಡಿದ್ರು ಅಂತ ಇನ್ನೊಬ್ರು ಹೇಳ್ತಾರೆ, ಅದೇ ನಿಮ್ಮ ಹತ್ರ ಬಂದು ಮಾತಾಡೋ ಟೋಪಿ ಹಾಕೊಂಡು ಅವ್ರಂತಾರೆ ಜರ್ಸಿ ಹೊಡ್ ಇಲ್ಲಿ ಗಂಟ ಬುಕ್ತು ಅಂತ.
ವಾರ್ನಿಂಗ್ ಕೊಡ್ಬೇಕು, ವಾರ್ನಿಂಗೇ ಕೊಡಲ್ಲ.
ಕಬಡ್ಡಿಲಿ ಜರ್ಸಿ ಹೊಡ್ ಅಂದ್ರೆ ವಾರ್ನಿಂಗ್ ಬರುತ್ತೆ.
ಬಂದ್ಬಿಟ್ಟು ವಿಡಿಯೋ ಕೊಡ್ತೀನಿ ಹಾಕಿ.
ಆ ಕಡೆ ಒಂದು ತಪ್ಪಾಯ್ತಲ್ಲಿ ನಾವು ಮಾಡೋಣ. ನಿಮ್ಮೆಲ್ಲ ಒಳ್ಳೆ ಒಂದು ಸ್ಪೋರ್ಟ್ಸ್ ಮಾಡ್ತಾನೆ ಮುಂದಿನ ವಾರದಲ್ಲಿ.
ಇಲ್ಲ ಇಲ್ಲ.
ಏನ್ ಗೊತ್ತಾ ಅದು ಆಡ್ತಾರೆ ಅವ್ರಿಗೆ ವಿನ್ ಮಾಡ್ಬೇಕು ಅಂದ್ರೆ ಇರ್ತಾರೆ ಮ್ಯಾಚ್, ಅವ್ರನ್ನೇ ವಿನ್ ಆಗ್ಬೇಕು ಮಾಡ್ತಾರೆ.
ಅವ್ರಿಗೆ ಬೇಡ. ಅದ ಅದ ಅಣ್ಣ, ಅದನ್ನ ಮನೆ ತಗೊಂಡೋಗ್ಲಿ, ಆರ್ಗನೈಸರ್ ಮಾಡಿ ಮನೆ ತಗೊಂಡೋಗ್ಲಿ.
ಅದು ಬದಲಾಗಬೇಕು ಚನ್ನರಾಯಪಟ್ಟಣ ತಾಲೂಕಲ್ಲಿ.
ಗೋಪಾಲಣ್ಣ, ಏನ್ ಗೊತ್ತಣ್ಣ, ಚನ್ನರಾಯಪಟ್ಟಣ ಸ್ಟೇಡಿಯಂ ಅಲ್ಲಿ ರೆಫ್ರಿಗಳು ಚೇಂಜ್ ಆಗ್ಬೇಕಣ್ಣ.
ನಾವೆಲ್ಲ ಸೇರ್ಕೊಂಡು ತಗೊಂಬಂದಿರ್ತೀವಿ. ಸೋತರ ಒಂದು ಕೊಟ್ಟು ಕಳ್ಸೋಣ. ಹಾ, ನಮ್ಮ ತಾಯಿನಲ್ಲಿ ಫಸ್ಟ್ ಚೇಂಜ್ ಆಗ್ಬೇಕು.
ಆಮೇಲೆ ಅದಕ್ಕೆ ಹೇಳ್ತೀನಿ, ಫಸ್ಟ್ ಏನ್ ಗೊತ್ತಾ, ನಿಮ್ ಪ್ರಿನ್ಸಿಪಾಲ್ ಮತ್ತೆ ನಿಮ್ ಮುಂದೆ ಮೂರು ಮೂರು ಜನ ಹುಡುಗರು ಕರೀರಿ ಕಾಲೇಜು, ನಿಮ್ ನಿಮ್ ರೆಪ್ರೆಸೆಂಟೇಟಿವ್ ಯಾವ ಹೆಣ್ಮಕ್ಳು ಆಟ ಆಡ್ತಾ ಇದ್ರು ಮೂರು ಜನ, ನಿಮ್ ಮೂರು ಜನ ಒಂದು ಮೀಟಿಂಗ್ ಮಾಡ್ಲಿ, ಆಮೇಲೆ ತೀರ್ಮಾನ ತಗೊಳ್ಳಿ.
ಸರಿ ಅಣ್ಣ, ನಿನ್ನೆ ಅಣ್ಣ ನಿನ್ನೆ ಪಾಪ ಅಣ್ಣ ನ್ಯೂ ಕಾಲೇಜ್ ಮೋಸ ಆಯ್ತು.
ಅಣ್ಣ, ನೀವು ಹೋದ್ಮೇಲೆ ಏನಾದ್ರು ಗೊತ್ತಾ, ಅವ್ರು ಸ್ಪಾನ್ಸರ್ ಮಾಡಲ್ಲ, ಅವ್ರು ಹೇಳೋದು ಸರಿ ಅನ್ಕೊಂಡು ಹೋಯ್ತಾರೆ ಇವರು. ನೀವ್ ಇದ್ದಾಗಲೇ ಬಗೆಹರಿಸ್ಬೇಕು, ನೀವ್ ಇದ್ದಾಗಲೇ ಬಗೆಹರಿಬೇಕು.
ಗೋಪಾಲಣ್ಣ,
ಇಲ್ವಾ ಯಾರು ಆಡೋದೇ ಬೇಡ, ಬೇಕಂದ್ರೆ ಯಾರು ಆಡೋದೇ ಬೇಡ.
ನಿನ್ನೆ ಸೆಮಿ ಫೈನಲ್ ಅಲ್ಲಿ ಕಬಡ್ಡಿ ಗರ್ಲ್ಸ್ ಟೀಮ್ ಇವರು ನ್ಯೂ ಅಲೈನ್ಸ್ ಕಾಲೇಜ್ ಮೋಸ ಆಯ್ತು. ಅದು ಸಿಂಹಾದ್ರಿ ಮೇಲೆ, ಓಕೆನಾ? ಮ್ಯಾಚ್ ಟೈ ಆಗಿರೋದ ಮ್ಯಾಚ್ ಇಂದ ಸಿಂಹಾದ್ರಿ ಕೊಟ್ಟಿ ಇವಾಗ ಇವರು ಎರಡರಿಂದ ಮೂರ್ ಪಾಯಿಂಟ್ ಅಲ್ಲಿ ವಿನ್ ಆಗ್ಬೇಕಿತ್ತು.
ಅದೇ ಬೇಕಾದ್ರೆ ಇವಾಗಲೇ ಪ್ರೂವ್ ಮಾಡ್ತೀವಿ, ರೆಫ್ರಿ ಕರ್ಕೊಂಬಂದು ಪ್ರೂವ್ ಮಾಡ್ತೀವಿ.
ಒಂದು ನಿಮಿಷದಲ್ಲಿ ನಾನೊಬ್ಬ ಕಬಡ್ಡಿ ಪ್ಲೇಯರ್ ನನಗೆ ಗೊತ್ತಿರೋದು, ಒಂದ್ ನಿಮಿಷ ಮೂರೇ ರೇಡ್ ಸಿಗೋದು, ಓಕೆನಾ?
ಹೈಯೆಸ್ಟ್
ಪಾಪ ವಿದ್ಯಾ ಅಂತ ಹುಡುಗಿ ಎರಡ್ ರೇಡು ವಿಷಲ್ ಅಬ್ಸರ್ವ್ ಬರೋ ಗಂಟೆ ವಾಪಸ್ ಎಂಟಿ ಹಾಕಿದಾಳೆ.
ಐದ್ ರೈಡ್ ಅದು.
ಅದಲ್ದಲೆ ಒಂದ್ ರೇಡ್ ಸಿಗುತ್ತೆ. ಅದಾದ್ಮೇಲೆ ಐದ್ ರೇಡ್ ಇಂದ ನಾಲ್ಕು ರೇಡ್ ಕೊಟ್ಬಿಟ್ಟು ಲಾಸ್ಟ್ ರೇಡ್ ಅಲ್ಲಿ ಎರಡ್ ಪಾಯಿಂಟ್ ಅಲ್ಲಿ ವಿನ್ ಆಗಾಗ ಬೋನಸ್ ಪ್ಲಸ್ ಒಂದ್ ಬಂದಾಗ ಸಿಂಹಾದ್ರಿಗೆ ಫೇವರ್ ಮಾಡ್ಕೊಂಡು ಅವರಿಗೆ ಮ್ಯಾಚ್ ಕೊಟ್ರು.
ಈ ಹುಡುಗಿರು ಕೈ ಕಾಲೆಲ್ಲ ಕಿತ್ತೋಗೈತೆ, ಬೇಕಂದ್ರೆ ನೋಡಿ, ಎಲ್ಲ ಕಿತ್ಕೊಂಡವ್ರ ಪಾಪ.
ಆಯ್ತಾಯ್ತು, ಅದೆಲ್ಲ ಇರ್ಲಿ ಅಣ್ಣ. ಜೆರ್ಸಿ ಪೂಲಿಂಗ್ ಅಂದ್ರೆ ಹಿಂಗ್ ಬರುತ್ತೆ.
ಅಣ್ಣ ಒಬ್ರು ರೆಫ್ರಿ, ಅಣ್ಣ ಒಬ್ರು ರೆಫ್ರಿ,
ಜೆರ್ಸಿ ಪೂಲಿಂಗ್ ಕೊಡ್ತಾರ? ಅಲ್ಲಿ ಯಾರೋ ಕೂತವ್ರೆ, ಅಲ್ಲಿ ಯಾರೋ ಒಬ್ರು ರೆಫ್ರಿ ಕೂತವ್ರೆ.
ಅಣ್ಣ ಇರು ಗೋಪಾಲಣ್ಣ, ಗೋಪಾಲಣ್ಣ, ನಾನು ಹೇಳೋದೇನ್ ಗೊತ್ತಾ, ಗರ್ಲ್ಸ್ದು ಒಬ್ರು ಜರ್ಸಿ ಇಷ್ಟು ಜನ ಇರೋ ಶೆಕೆ.
ಇಷ್ಟು ವರ್ಷ ಒಂದು ದಿನ ಕಬಡ್ಡಿ ರೆಫ್ರಿಗೆ ಬಂದಿಲ್ಲ. ಇವತ್ ಬಂದ್ಬಿಟ್ಟು ಅವ್ರು ಹೇಳ್ದಂಗೆ ಕೊಟ್ಬಿಟ್ರು, ಆಚೆಗೆ ಹೋದ್ರು. ಏನು ಮಾತಾಡ್ಲಿಲ್ಲ. ಅವ್ರು ಯಾರು ಅಂದ್ರೆ ಸಿಂಹಾದ್ರಿ ಫೇವರ್ ಅವರು.